ಅಂದ್ರ ಅಂದ್ರ ನಿನ್ನ ಸಸ್ತ್ಯಾರ ಚಾಡ ಅಕ್ಕಿ ಮುಂದ ಯಾರ್ ಹೇಳ್ಯಾರಂತ ನೀ ಕೇಳ. ಹ, ಅಂದ್ರ ಆಕಿ ಬಣ್ಣ ಬಯಲಕ್ಕತಿ. ಬಾಯ್ ತಗ ಪಾರವ್ವ, ಆಕಿನ ಬೇಷಂತ ಹೆರ್ತೀನಿ. ಲೇ ಮಲ್ಲವ್ವ, ನಿನ್ನ ಸೊಸೆ ಉಸಾಬರಿ ಯಾರ್ ಹೇಳ್ಯಾರಂತ ಹೇಳ್ತೇನೆ ಆಮೇಲೆ. ನನ್ನ ಮೂರು ಮಂದಿ ಸಸ್ತ್ಯಾರ ಉಸಾಬರಿ ಯಾರ್ ಹೇಳ್ಯಾರ ಅದನ್ನ ಹೇಳ ಫಸ್ಟ್. ಲಕ್ಷ್ಮವ್ವ, ನಿಮ್ಮನೆ ಉಸಾಬರಿ ಯಾರ್ ಹೇಳ್ಯಾರ? ಅಯ್ಯಯ್ಯ, ಗ್ಯಾಸಕ್ಕ ಬರ್ವಲ್ದ ಇವ. ಇಲ್ಲ ನೋಡ, ನಾ ಹೇಳಿದ್ದ ಡೈಲಾಗ್ ನನಗೆ ಹೊಳ್ಳಿ ಹೇಳ್ಬೇಡ. ಯಾವೇ ಕೇಳಾಕಿ ಬೇಕಿಲ್ಲ. ನಿನ್ ಸಸ್ತ್ಯಾರ ಉಸಾಬರಿ ಐತಲ್ಲ, ಆಕಿ ಅದಾಲ ಮುಸುಗ ಹಾಕೊಂತಾಲ. ಮುಸುಗ ಮಲ್ಲಮ್ಮ, ಮುಸುಗ ಬಿಡು, ಹೆಸರು ಏನು ಹೇಳ? ಆಕೆ ಮತ್ತ್ಯಾರ? ಪಾತಿ. ಪಾತಿ ಪಾತಿ, ನೀ ಹೇಳ ನನ್ನ ಸಸ್ತ್ಯಾರ ಉಸಾಬರಿ. ರೇ ಲಕ್ಷ್ಮೀ ಅಕ್ಕ, ನಮ್ದಕ್ಕ ಏನ್ ಹೇಳ್ತಾರೋ ಸ್ವಲ್ಪ ಕಿವ್ಯಾಗ ಕೇಳ್ರಿ. ಅಯ್ಯ, ಕಿವ್ಯಾಗ ಆಸೆ ಕೇಳ್ತಾರ ಎಲ್ಲಾರು, ಬೇರೆ ಕಡೆ ಕೇಳಕ್ ಬರಂಗಿಲ್ಲ. ಅರೇ ಪಾರಂದಕ್ಕ, ನಿಮ್ದಕ್ಕ ಸುಮ್ಮನೆ ನಿಂದರಿ. ಕಡ್ಡಿ ಕೆರೆದ ಬೆಂಕಿ ಹಚ್ಚಿ ಮತ್ತೆ ಮೋಜ್ ನೋಡ್ತೀರೇನ್ರಿ? ಮತ್ತ ನೀವೆಲ್ಲರೂ ಕೂಡಿಸಿ ಪಾರವನ್ನು ಸಿಗಸಾಕ ಎಷ್ಟು ನೋಡಿದ್ರಿ ನೋಡು. ಹಾ, ಅದ ಈ ಪಾರವನ್ನ ಸ್ಪೆಷಲ್ ಅದ. ಒಂದ್ ಹಂತಕ್ಕ ನೋಡ್ತಾನೆ, ಅದೇ ನನ್ನ ಕುತ್ತಿಗೆಗೆ ಬಂತು ಬರಬ್ಬರಿ ಯಾರ್ಯಾರು ನೂರ್ಲಾಗ್ತಾನೆ, ನನಗ ಗುರ್ತಿರಂಗಿಲ್ಲ. ಅರೇ ಸರ್ಕೋಜಿ, ಅರೇ ಲಕ್ಷ್ಮೀ ಅಕ್ಕ, ನಮ್ದಕ್ಕ ಹೇಳೋದ ಖರೆ ನೋಡ್ರಿ, ಮತ್ತ ಸುಳ್ಳು ಹೇಳಾಕ ಬರಂಗಿಲ್ಲ. ಮತ್ತ ಒಂದಿನ ಮಲ್ಲೊಂದು ಅಕ್ಕ ಅಂದ ಹೊಲಕ್ಕ ಹೋಗಿದ್ದಾರು ಎಲ್ಲಾರು, ಮತ್ತ ಅವ್ರು ಕೇಳಾರು, ಮತ್ತ ಲಕ್ಷ್ಮ ಒಂದ ಸಸ್ಯಾರ್ಗ ಹೆಂಗದಾರಂತ. ಅದಕ್ಕ ನಾನು ಹೇಳಿದೆ ಚಲೋ ಅದಾರು, ಮತ್ತ ದುಡಿತಾರು, ಮತ್ತ ದೊಡ್ಡ ಸಸಿಗ ಸಾಲಿಗೆ ಹಚ್ಚಾರು ಅಂತ ಇಷ್ಟ ಹೇಳೇನ್ರಿ. ಮತ್ತ ಇನ್ನು ಏನೇನ್ ಹೇಳಿ? ಇಲ್ಲ ರೀ ಲಕ್ಷ್ಮೀ ಅಕ್ಕ, ಇದರ ಮ್ಯಾಗ ಒಂದ್ ಅಕ್ಷರ ಹೇಳಿಲ್ಲ ನೋಡ್ರಿ. ಮತ್ತ ನಾನು ಲಕ್ಷ್ಮಕ್ಕ ಪಾತಾವ್ ಹೇಳೋದು ಕರೆಕ್ಟ್, ಆಕಿ ಇಷ್ಟ ಹೇಳ. ಆಮೇಲೆ ಮಾತಾಡಿದ್ದು ಬಂತ ಯವ್ವ ಎಡಿ ನನ್ನ ಬುಡಕ್ಕ ಬಂತ. ಆಮೇಲೆ ಮಾತಾಡಿದ್ ಯಾರ್ಲೇ ಪರವ? ಇನ್ಯಾರ ಲಕ್ಷ್ಮಕ್ಕ? ಇಡೀ ಊರನರ್ದು ಜಂಪರ್ ಇಂಥವ್ರದ್ದು ಕೆಡಿಸಿಲ್ಲ ಅನ್ನಂಗಿಲ್ಲ. ಈಕಿನ ಮೀನಾಕ್ಷವ್ವ ಮತ್ಯಾರ? ಏ ಪಾರಕ, ನೀನೇ ನನಗ್ ಬೇಕಾದನ, ನೀನ ನನ್ನ ಜಂಪರ್ ಹೊಲಿಯೋದಕ್ಕೆ ಏನ ಅನ್ನಂಗಿಲ್ಲ, ಹೇಳ್ತೇನೆ ಕೇಳ. ಅಯ್ಯಯ್ಯ ಕುಂದ್ರ ಬಾರಿ, ಇನ್ನು ನೆಟ್ಟ ಹೋಗದ್ ಹೊಲ್ದಿದ್ರ ಇನ್ನು ಏನಿತ್ತ ಏನ. ಬೆಳಗ್ ಹರಿದ್ರ ಎರಡ್ ಮಂದಿರ ಬಂದು ಜಂಪರ್ ಮಸಡಿ ಮೇಲೆ ಹೋಗದು ಎಂತೆಂತ ಬೇಗಳ ಬೈದ್ ಹೋಗ್ತಾರ. ಹಡಿ ಬಿಟ್ಟಾರವ್ರ. ಜಂಪರ್ ಹೊಲ್ಯಾಕ ಹಾಕ ಮುಂದ ತೆಳ್ಳಗ ನ್ಯಾಯ ನಾಯಿ ಬಡೆ ಕೋಲಾಗಿರ್ತಾರ. ಆ ರೊಕ್ಕಿಲ್ಲ ಅಂತ ಹೇಳಿ ಎರಡು ಮೂರು ತಿಂಗಳು ಜಂಪರ್ ಒಯ್ಯಂಗಿಲ್ಲ. ಆವಾಗ ಮೂರ್ ತಿಂಗಳಿಗೆ ಹಡ್ದುಮ್ಮ ಇಷ್ಟು ದಪ್ಪ ಆಗಿ ಬರ್ತಾರ ತಿಂದ್ ತಿಂದು. ಮತ್ತ ಅಳತಿ ಕೊಟ್ಟಿದ್ ಬೇರೆ ಹಾಕೊಳ್ಳೋದು ಬೇರೆ ಅಂದ್ರೆ ನಾ ಏನ್ ಮಾಡಕ್ ಹೋಗ್ಲಿ? ಜಂಪರ್ ಮನಿ ಹಾಳಾಗೋತ. ಲೇ ಮೀನಾಕ್ಷಿ, ಏನ ಸಂಪನ್ನದಿ ಅಂದ್ರ ಒಳಗಾದಿಯಲ್ಲ ಗುಮ್ಮನ ಗುತ್ತಿಗೆ, ಏನ್ ಹೇಳಿ ನನ್ನ ಸಸ್ಯರ ಬಗ್ಗೆ? ಆ ಲಕ್ಷ್ಮಕ್ಕ ಕರೆ ಹೇಳ್ತೇನವ, ನಾ ಸುಳ್ಳು ಹೇಳಂಗಿಲ್ಲ. ಏನಿಲ್ವಾ ನಾನು ಅದು ಮತ್ತ ಹಿರೇ ಜೊತೆಗೆ ಸಾಲಿ ಕಲ್ಸಕತ್ತಾವ ಲಕ್ಷ್ಮಕ್ಕ, ಒಂದೀಟು ತಲೆಯಾಗ ಬುದ್ಧಿಲ್ಲ. ಅದನ್ನ ಹೊಲಿಗೆ ಕ್ಲಾಸಿಗೆ ಹಚ್ಚಿದ್ಲಂದ್ರ ದಿನ ಐದ್ನೂರು ರೂಪಾಯಿ ದುಡಿತಿದ್ಲು. ಇಲ್ಲಂದ್ರ ಹೊಲ್ದಾಗ ಕೆಲಸ ಮಾಡಿಸಿದ್ಲಂದ್ರ ಒಂದ್ ಆಳಿಂದ ಪಗಾರ ಉಳಿತೈತಿ ಅಂದಿದ್ ನೀವ. ಇಷ್ಟವ ಇದ್ರ ಮ್ಯಾಲ ನಾ ಏನೊಂದು ಶಬ್ದ ಅಂದಿಲ್ ಬಿಡು. ಇಷ್ಟ ಅಂದಾಳನ ಲಕ್ಷ್ಮಕ್ಕ, ಈಕಿ ಇಷ್ಟ ಅಂದಾಳ. ಆಮೇಲೆ ನಮ್ ರೇಣಕ್ ಹೇಳಾಳ, ಏನ್ ಹೇಳಾಳ ಅಕ್ಕಿ ಬಾಯ್ಲೆ ಕೇಳ. ಪಾರಿ ಊರ್ ಗೂರಿ ಆ ಎಲ್ಲರೂ ಮಾತಾಡೀವಿ, ಆಕಿ ಮನಿದ ಚಾಡ ಹೊಟ್ಟೆಗೆ ಇಟ್ಕೊಳ್ಳೋದು ಬಿಟ್ಟು ಎಲ್ಲಾರ ಮುಂದೆ ಹೇಳಿದಿಲ್ಲ. ಹ್ಮ್ ಮಾಡ್ತೇನೆ ನಿನಗ ಒಂದಿನ, ನಿನಗಿದ್ರದ್ದು ಬಡ್ಡಿ ಸಮೇತ ವಸೂಲಿ ಮಾಡ್ತೇನೆ ನೋಡ್ಬೇಕಾರ. ಅಲ್ಲೇ ರೇಣಿ, ಹೊಟ್ಟಿಗೆ ಏನ್ ತಿಂತಿಲ್ಲ? ದಿನ ಬೆಳಗರದ್ರ ಅತ್ತಿ ಗಂಡ ನೀನು ಮೂರ್ ಮಂದಿ ಆ ನಮನಿ ಹೊಡೆದಾಡ್ತೀರಿ. ಒಂದ್ ದಿನ ನಿನ್ನ ಉಸಾಬರಿ ಆಗ್ಲಿ, ನಿಮ್ಮ ಅತ್ತಿದ ನಿನ್ನ ಗಂಡಂದ ಒಬ್ರು ಮುಂದೆ ಆಡ್ಕೊಳಂಗಿಲ್ಲ ನಾನು. ಹಾ ಅಂತದ್ ಕುತ್ಕೊಂಡು ನನ್ನ ಮನೆಯಂದ ಉಸಾಬರಿ ಮಾತಾಡಿಯ ಬಾ ಇತ್ತಾಗ. ನಾನಂತೂ ಏನು ಅನಬಾರದು ಅಂದಿಲ್ಲ ಲಕ್ಷ್ಮಕ್ಕ. ಏನ ಇಲ್ವಾ ಸಸ್ತ್ಯಾರ್ನ ಮಾಡ್ಯಾಳ ಲಕ್ಷ್ಮಕ್ಕ ಕರೇವು. ಪಾಪ ನೋಡಿಗ ಅದಕ್ಕ ಮುಪ್ಪಿನ ಕಾಲಕ್ಕ ಒಂದ್ ರೊಟ್ಟಿ ಹುಟ್ಟಂಗಿಲ್ವಾ? ಮೂರ್ ಮಂದಿ ಸಸ್ತ್ಯಾರ ಮನಿ ಬಿಟ್ಟು ಹೊಂಟಾರ. ಒಬ್ಬಾಕಿ ಅಂತೂ ಆಕಿಗೆ ಇಲ್ಲಿರಾಕ ಮನಸ್ಸ ಬರ್ಲಿಲ್ವಾ? ಪಗಾರ ಐತ್ವಾ, ರೊಕ್ಕದ ಮಗ ಐತಿ, ಅದಕ್ಕ ಬ್ಯಾರೆ ಮನಿ ಮಾಡ್ಕೊಂಡ ಹೋಗ್ಯಾಳ. ಮತ್ತ ಇನ್ನೊಬ್ಬಾಕಿ ಪಾಪ ಅನಿವಾರ್ಯ ಅಂತವಾ, ಅವ್ರದ್ದು ಎಲ್ಲೇ ಊರಿಗೆ ಟ್ರಾನ್ಸ್ಫರ್ ಆಗೈತಂತ. ಗಂಡ ಹೆಂಡತಿ ಕೂಡ ಗುಡ್ಚಾಪಿ ಕೇಳೋರು. ಇಷ್ಟ್ರ ಮ್ಯಾಗ ದೊಡ್ಡ ಸಸಿ ಕಲಿಯಕ್ಕೆ ಅಂತವಾ. ಅದಕ್ಕ ನೋಡ್ವಾ ಹೆಂಗ್ ಹೆಂಗ್ ಇರ್ತೈತಿ ಜೀವನ. ರೊಕ್ಕ ಪಗಾರ ಎಲ್ಲ ಐತಿ, ಒಂದ್ ಸಸ್ತಿ ಕೈಯಾಗಿಂದು ರೊಟ್ಟಿ ತಿನ್ನೋದು ನಶೀಬಿಲ್ಲ ಅಂತ ಇಷ್ಟ ಅಂದೇನ್ವಾ ಲಕ್ಷ್ಮಕ್ಕ. ಇದ್ರ ಮೇಲೆ ಏನೊಂದು ಶಬ್ದ ಮಾತಾಡಿಲ್ಲ. ಇಷ್ಟ ಅಂದೇನ್ ಲಕ್ಷ್ಮಕ್ಕ, ಇಷ್ಟ ಅಂದೇನ್ ಅಂತ ಹೇಳಿ ಓಸರು ನಾಲ್ಕು ಮಂದಿ ಬೆಂಡ್ಲಾರ ಇಡೀ ನನ್ನ ಮನೆ ಹಿಸ್ಟ್ರಿನ ಮಾತಾಡ್ಕೊಂಡ್ರಲ್ಲ. ಇದನ್ನ ಮಾತಾಡಿ ಹದಿನೈದು ದಿನ ಆತ. ಅಷ್ಟಕ್ಕೂ ಈ ಮಲ್ಲಿಗೆ ಯಾವಾಗ ನೆನಪಿರ್ಬೇಕ? ಇವತ್ತ ಮತ್ತೆ ಯಾರಾಕಿ ಕೂಟ ಮಾತಾಡ್ಯಾರ, ಅದಕ್ಕಾಕಿಗೆ ಅಷ್ಟು ಪಿನ್ ಟು ಪಿನ್ ನೆನಪಿಟ್ಕೊಂಡಾಳ. ಹೌದ್ ನೋಡ್ರಿ ಲಕ್ಷ್ಮೀ ದೊಕ್ಕ, ನಮ್ದಕ ಮಾತಾಡಿ ಹಳೆ ಸುದ್ದಿಗಾತ್ರಿ. ಮತ್ ಇವತ್ತ ಅವ್ರದ ತಾಜಾ ಸುದ್ದಿ ಹೇಳ್ಯಾರು, ಅದಕ್ಕ ಮಲ್ಲುಂದಕ್ಕ ಕೇಳ್ಯಾರು. ಈಗ ದ್ಯಾಸ ಆತ್ ನೋಡ್ವಾ. ಅವತ್ತ ಹೇಳಿದ್ರು ಬಿಡಿ ಇವ್ರ ಹೊಲ್ದಾಗ, ನಮಗೂ ಎಲ್ಲಿ ಬೇ ವಯಸ್ಸು ಹೋಗ್ಯಾವ, ದ್ಯಾಸ ಇರಂಗಿಲ್ಲ ಬಿಡಂಗಿಲ್ಲ. ಇವತ್ತ ಈಕಿ ಪಾರವ್ವ ಒಬ್ಬಾಕಿ ನಿಂತಿದ್ಲ. ಯಾಕ ಯಾರ ಹೊಲಕ್ ಹೊಂಟಿ ಅನ್ನಿ? ಲಕ್ಷ್ಮಕ್ಕರ ಹೊಲಕ್ಕ ಹತ್ತಿ ಬಿಡ್ಸಕ್ ಹೊಂಟೇವಂದ್ಲ. ಅದಕ್ಕ ಹಂಗ ನೀನು ಸುದ್ದಿ ಬಂತಲ್ಲ ಮಾತಾಡ್ಕೋ ಅಂತ ಇಬ್ರು ನಿಂತ್ವಿ. ಅವಾಗ ಪಾರವ್ವ ಏನಿಲ್ವಾ ಲಕ್ಷ್ಮ ಒಂದು ಮೂರ್ ಮಂದಿ ಸಸ್ತ್ಯಾರ್ದು ಹಿಂಗ್ ಹಿಂಗೈತಿ ಹಿಂಗ್ ಹಿಂಗಿಲ್ಲ ಅಂದಿದ್ದಕ್ಕ ನಾನು ಹಂಗ ಏಕೋ ಭಾವದ್ಲೆ ಅಂದೇವ. ಹ್ಮ್ ಏಕೋ ಭಾವ ಅಂತಿ ಬಿಡ ನೀನು, ಮುದಿಕೆಗೆ ಲೇವ ಎದಕ್ ಬೇಕು ನಿನಗ ಉಸಾಬರಿ? ನಿನ್ನ ಮನ್ಯಾಗ ಕತ್ತಿ ಸತ್ತ ನಾರ್ತತಿ, ಮಂದಿ ಮನಿ ತಾಟ್ನ್ಯಾಗ ನೊಣ ಹುಡುಕ್ತಿದಿ ಅಂದಂಗ ಮಲ್ಲವಕ್ಕ ನೀನು ಸಸಿ ಸುದ್ದಿ ಇದ ಪಾರಕ್ಕನ ಬಂದ್ ಹೇಳ ನನ್ ಮುಂದ. ಈಗ ದ್ಯಾಸ ಆತ್ ನೋಡ್ ನನಗೂ ಅನ್ಕೊಂಡೆ. ನಮ್ಮ ಹೊಲಕ್ಕ ಬಂದು ಎಲ್ಲ ಕಡೆನೂ ಕಣ್ಣು ಹಾಸಾಳ ಬೆಂಡ್ಲಿ, ಈಕಿನೇ ಹೇಳಿರ್ಬೇಕ ಹೇಳಿದ್ರು ಅಂತ ಹೇಳಿ. ಅರಿ ಮಂದಿ ಮನ್ಯಾಗ ಕೂಳ್ ತಿಂದು ಬರೇ ಮಂದಿ ಸುದ್ದಿ ಆಡ್ಕೊಂತಿಯಲ್ಲ ನೀನು, ಇಲ್ಲಿದ್ ವೈದಲ್ಲೇ ಅಲ್ಲಿದ್ ವೈದಿಲ್ಲೇ. ಹಾ ಕತ್ತಿಗಾದಂಗ ವಯಸ್ಸಾಗ ಮಕ್ಕಳಿಗೆ ಎರಡು ಮಕ್ಕಳಿಗೆ ಮದುವೆ ಮಾಡೋದು ಬಿಟ್ಟು ಬರೇ ಇಂತದ ಗಿಲ್ಲ ಗಂಟಿ ಮಾಡ್ಕೊಂತ ಅಡ್ಡಾಡ್ತೀಯ. ಯವ್ವ ಈ ಮಲ್ಲಿ ಕೈಯಾಗ ಸತ್ತಿ ಬಿಡೋಣ ಇವತ್ತ. ಬೀಜ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರ ನೂರ್ ವರ್ಷ ಆಯುಸ್ ಅಂತ. ಎಲ್ಲ ಹೊಕ್ಕಿಯ ಪಾರಿ ನಿಂದ್ರ ಇನ್ನೊಂದಕ್ಕ ಬರೇ ಕಂಜೂಸ್ ಪಾರಂದೊಕ್ಕ ಅಲ್ಲ ರೀ ಇವ್ರೆ, ಡೇಂಜರ್ ಪಾರಂದೊಕ್ಕ ನೋಡ್ರಿ. ವಿಜಯಲಕ್ಷ್ಮಿ ಅವರು ವಿಜಯಪುರದಿಂದ ಕಮೆಂಟ್ ಮಾಡ್ಯಾರ, ಧನ್ಯವಾದ ರೀ. ವೀಣಾ ಬಿಂಬಾರ್ ಅವರು ಕೂಡ ಅಯ್ಯಪ್ಪ ಗೆಳತಿ ಫಿಟ್ಟಿಂಗ್ ಶೋಭಕ್ಕಗ ಸೂಪರ್ ಬಿಡ್ರಿ ಅಂತ ಕಮೆಂಟ್ ಮಾಡ್ಯಾರ, thank you Veena. ಹಂಗೆ ನಮ್ಮ ಮಹೇಶ್ ಅವರು ಕೂಡ ಕಮೆಂಟ್ ಮಾಡ್ಯಾರ, ಪಾರಕ್ಕಂತರ ತುಂಬಾ ಜನ ಅದಾರಿ ಲಕ್ಷ್ಮಕ್ಕ, ಸೂಪರ್ ವಿಡಿಯೋ ಅಂತ ಹೇಳಿ. ನಿಮಗೂ ಕೂಡ ಧನ್ಯವಾದ ರೀ ಮಹೇಶ್ ಅವರೇ. ಜೊತೆಗೆ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಗಿರ್ಮಿಟ್ಟಿಂದ ರೆಸಿಪಿ ಹಾಕ್ರಿ ಅಂದಾರ. ಖಂಡಿತ ನಾಳೆ ನಾ ಗಿರ್ಮಿಟ್ ಮಾಡಿ ಅದರದ್ದು ಕೂಡ ಒಂದು ವಿಡಿಯೋ ಹಾಕ್ತೇನೆ. ದಯಮಾಡಿ ಅದಕ್ಕೂ ಕೂಡ ನಿಮ್ಮೆಲ್ಲರ ಬೆಂಬಲ ಕೊಡ್ರಿ ಅಂತ ಕೇಳ್ಕೊತೇನಿ. ಹಂಗೆ ಧನಶ್ರೀ, ರೇಷ್ಮಾ ನದಾಫ್, ಆ, ಗಾಯತ್ರಿ ಅವರು, ತೇಜು ಅವರು ಸೂಪರ್ ಕಾಮಿಡಿ ಅಂತ ಕಮೆಂಟ್ ಮಾಡ್ಯಾರ. Thank you so much ನಿಮ್ಮೆಲ್ಲರಿಗೂ ಕೂಡ. ನಿಮಗೆ ಕರೆನ ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆನ ರೀ. ಹಂಗ ಬಹಳಷ್ಟು ಜನ ಕಮೆಂಟ್ ಮಾಡ್ಯಾರಿ, ಲಕ್ಷ್ಮಕ್ಕ ಡೈಲಿ ಎರಡು ವಿಡಿಯೋವನ್ನ ಹಾಕ್ರಿ ಪ್ಲೀಸ್ ಪ್ಲೀಸ್ ಅಂತ ಹೇಳಿ. ಆ, ಏನ್ ಮಾಡ್ಲಿ ರೀ ಸ್ನೇಹಿತರ, ವ್ಯೂವರ್ಸ್ ಬಹಳ ಕಡಿಮೆ ಆಗ್ಯಾರ. ನಿಜವಾಗ್ಲೂ ನನಗೆ ವಿಡಿಯೋ ಮಾಡಕ ಒಟ್ಟ ಮನಸ್ಸು ಬರೋದಿಲ್ರಿ. ಬಹಳ ಅಂದ್ರೆ ಬಹಳ ಕಡಿಮೆ ಆಗ್ಯಾರ. ಅಮ್, ಜೊತೆಗೆ ವಿಡಿಯೋಗಳನ್ನ ನೋಡ್ತಾರ, ಲೈಕ್ ಮಾಡೋದಿಲ್ಲ, ಆ, ಅಮ್, ತಮ್ಮ ಅನಿಸಿಕೆ ಏನೈತೆ ಅನ್ನೋದು ಒಂದು ಕಮೆಂಟ್ ಕೂಡ ಮಾಡೋದಿಲ್ಲ. ಸೊ ಬಹಳ ಬೇಜಾರಾಕೈತ್ರಿ. ಪ್ಲೀಸ್ ತಮ್ಮೆಲ್ಲರಲ್ಲಿ ನಾ ಒಂದು ಕೈ ಮುಗಿದು ಕೇಳ್ಕೊತೇನ್ರಿ. ಖಂಡಿತ ನಾ ಮುಂದೆ ಬರೋದಿಂದಾಗ ಎರಡು ವಿಡಿಯೋ ಹಾಕ್ತೇನ್ರಿ. ಆ, ಆದ್ರೆ ನೀವು ವಿಡಿಯೋ ನೋಡಿಂದ ಪ್ಲೀಸ್ ಒಂದು ಲೈಕ್ ಮಾಡ್ರಿ, ಜೊತೆಗೆ ನಿಮ್ಮ ಅನಿಸಿಕೆ ಏನೇ ಇರಲಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ ಅಂತ ತಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊತೇನ್ರಿ. ಹಂಗೆ ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ, ತುಂಬಾ ಖುಷಿ ಆಕೇತಿ. ಅವರಲ್ಲಿ ಕೂಡ ಒಂದು ವಿನಂತಿ ಮಾಡ್ಕೋತೀನಿ, ದಯವಿಟ್ಟು ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸ್ನೇಹಿತರ, ದಯಮಾಡಿ ನಿಮ್ಮ ಸಪೋರ್ಟ್ ಅನ್ನ ಕೊಡ್ರಿ. ಬಹಳಷ್ಟು ಕತೆಗಳನ್ನ ಬರೆದಿರ್ತೇನೆ, ಅವೆಲ್ಲವನ್ನು ಕೂಡ ನಾ ಮುಂದೆ ಬರೋದಿಂದಾಗ ದಿನಕ್ಕೆ ಎರಡಲ್ರಿ ಮೂರ್ ಮೂರ್ ವಿಡಿಯೋ ಹಾಕ್ತೇನೆ. ಸೊ ನನಗೆ ಯಾಕಂದ್ರೆ ವ್ಯೂವರ್ಸ್ ಕಡಿಮೆ ಆಗ್ಯಾರ, ಒಂದು ಕಮೆಂಟು ಕೂಡ ಜಾಸ್ತಿ ಬರ್ತಾ ಇಲ್ಲ, ಲೈಕು ಕೂಡ ಬರ್ತಾ ಇಲ್ಲ, ತುಂಬಾ ಬೇಜಾರಾಕೈತ್ರಿ. ಆ, ಕತೆ ಮಾಡಾಕ ಮನ್ಸಾಗೋದಿಲ್ಲ. ಅದಕ್ಕೆ ನಿಮ್ಮ ಬೆಂಬಲ ಇದ್ರೆ ಮುಂದೆ ಬರೋದಿಂದಾಗ ನಾ ಡೈಲಿ ಮೂರ್ ವಿಡಿಯೋ ಮಾಡಾಕ ನಾನು ಪ್ರಯತ್ನ ಮಾಡ್ತೀನಿ. ಅದಕ್ಕೆ ದಯಮಾಡಿ ನಿಮ್ಮೆಲ್ಲರ ಬೆಂಬಲ ಕೊಡ್ರಿ. ಹಲೋ, ಪಾಪ ಸಾಹೇಬ್ರು ಬಹಳ ಬಿಸಿ ಅನಿಸ್ತೈತಿ, ಫೋನೇ ಮಾತಾಡಕ ಟೈಮ್ ಸಿಗ್ವಲ್ದು. ಒಂದ್ ಕೆಲಸ ಮಾಡ್ರಿ, ಸಾಯಂಕಾಲ ಜಲ್ದಿ ಮನೆಗೆ ಬರ್ರಿ, ಆರಾಮಾಗಿ ಕುಂತ ಮಾತಾಡೋಣಂತ.
ಸರಿ ಆಯ್ತು.
ಬರ್ಲಿ ಇವತ್ತು ಮನೆಗೆ. ಆ ಮನೆ ಹಾಳಿ ಕುಟಾಗ ಇನ್ನೊಮ್ಮೆ ಮಾತಾಡೇ ಬರ್ದ ಹಂಗ ಮಾಡ್ತಾನೆ. ಈಕಿ ಜೊತೆ ಬಹಳ ಸಲಗೆಯಿಂದ ಇದ್ದಿದ್ದಕ್ಕ ಆ ಮನೆ ಬಿಟ್ಟ ಬರಾಕ ಕಾರಣ. ಅದೇನ ಅಂತಾರಲ್ಲ, ರಾಮೇಶ್ವರಕ್ಕೆ ಹೋದ್ರು ಶನೀಶ್ವರ ಬಿಡ್ಲಿಲ್ಲ ಅಂತ ಹೇಳಿ ಹುಬ್ಬಳ್ಳ್ಯಾಗ ಮನಿ ಮಾಡಿದ್ರು. ಈಕಿ ನಮ್ಮಿಬ್ಬರನ್ನು ಗಂಡ ಹೆಂಡತಿನ ನೆಮ್ಮದಿಲೆ ಇರಾಕ ಬಿಡಂಗಿಲ್ಲ ಅನಸ್ತತಿ. ಹಾಳಾದಕ್ಕಿ ಹಳ್ಳ್ಯಾಗ ಹುಟ್ಟಿ ಅಲ್ಲೇ ಹಳ್ಳ್ಯಾಗ ಎಲ್ಲೇ ಒಂದು ಕೆಲಸ ಮಾಡಿ ಸಾಯೋದ್ ಬಿಟ್ಟು ಇಲ್ಲಿ ಬಂದ ಜೋಡಗ್ಯಾಳ ನನ್ನ ಜೀವನಕ್ಕ. ನನಗೊಮ್ಮೆ ಮನಸ್ಥಿತಿ, ನಾನ ಸೋನಲಿಗೆ ಬೆಂಬಲ ಕೊಟ್ಟ ಶಂಕರಪ್ಪನ ಕೂಟ ಸೋನಲಂದ ಸೆಟ್ಟಿಂಗ್ ಮಾಡಿಸಿ ಅವರು ಮನೆ ಬಿಟ್ಟು ಹೋದ್ರು. ಆ ತಪ್ಪಿಗೆ ಈಗೇನಾರ ನನ್ನ ಗಂಡ ಗಂಟು ಬಿದ್ಲಂದ್ರ, ನನ್ನ ಗಂಡ ಆಗ್ಲಿ ಆಕೆ ಆಗ್ಲಿ ನನಗೇನ್ರ ಮೋಸ ಮಾಡಿದ್ರ ನನಕ್ಕಿಂತ ಕೆಟ್ಟ ಈ ಪ್ರಪಂಚದಾಗ ಯಾರು ಇರಂಗಿಲ್ಲ. ಏನ್ ಮಾಡ್ಲಿ? ಶಂಕರಪ್ಪಗ ಫೋನ್ ಮಾಡಿ ಸೋನಲ್ದ ಹಕ್ಕಿಕತ್ತೆಲ್ಲ ಹೇಳಿ ಅವನು ಕರೆಸಿದ್ನಂದ್ರ ಈಕಿ ಆವ ಒಂದ್ ಅಕ್ಕಾರೋ ಏನಿಲ್ಲೋ, ಏನ್ ಮಾಡ್ಲಿ? ಹ್ಮ್ ಇದಕ್ಕೇನಾರ ಒಂದು ಪರಿಹಾರ ಕಂಡುಹಿಡಿಲೇಬೇಕು. ಆಕಿ ನನ್ನ ಗಂಡ ನನ್ನ ಜೀವನ ಬಿಟ್ಟು ದೂರ ಹೋಗ್ಬೇಕ. ಇಲ್ಲೇ ನಾ ಬದುಕ್ಬೇಕಂದ್ರ ಯಾರ ಜೀವನ ಹೆಂಗಾರ ಹಾಳಾಗ್ ಹೋಗ್ಲಿ, ನನ್ನ ಜೀವನ ನನಗ್ ಮುಖ್ಯ.
Shankarappa ಮಾವಗ ಫೋನ್ ಹಚ್ಚಿ ಸೋನಲನ ಹಕ್ಕಿ ಕತ್ತ ಹೇಳ್ಬಿಟ್ನಂದ್ರ ಓಡಿ ನನ್ನ ಮನಿ ಎಲ್ಲೈತೆ ಅಂತ ಬರ್ತಾನ. ಅವಾಗ ಮನೆಯವರು ಅವಂಗ ಅಕ್ಕಿಗೆ ಬೈದ ಈಕಿ ಸಾಲಿ ಕಲಿಯೋದು ಬಿಡಿಸಿ ಇಬ್ಬರನ್ನು ಒಂದ್ ಮಾಡಿ ಆ ಮನ್ಯಾಗ ಇಟ್ಕೊಂತಾರ. ಆಮೇಲೆ ನನ್ನ ದಾರಿ ನಂದು, ಅವ್ರ ದಾರಿ ಅವ್ರದ್ದು. ನನ್ನ ಗಂಡನು ಅಕ್ಕಿ ಅಟ್ಯಾಚ್ಮೆಂಟ್ ಲಿಂತ್ರ ದೂರ ಅಕ್ಕನ. ನಾನು ನನ್ನ ಗಂಡ ಚಂದಗೆ ಬದುಕ್ಬೇಕಂದ್ರ ನನಗ್ ಉಳ್ದಿರೋದು ಇದು ಒಂದ ದಾರಿ. ರಿಂಗ್ ಆಗಾಕ್ ಕುಂತತಿ, ಯಾಕೆ ಎತ್ತವಲ್ಲ ಶಂಕರಪ್ಪ ಮಾವ? ಹಲೋ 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 ಶಂಕರಪ್ಪ ಮಾವರ, ನಾನ್ರಿ ಶೋಭಾ ಮಾತಾಡುದ. ಹಲೋ ಶೋಭಾ ಭಾಬಿ, ಹೆಂಗದಿರಿ? ಆರಾಮದಿರನ? ನಿಮ್ಮ ಮನೆಯವರು ಸುರೇಶ್ ಅಣ್ಣಾರ ಅವರು ಆರಾಮದಾರ? ಥು, ಹಾಳಾದಕಿ ಶಂಕರಪ್ಪ ಮಾವನ ಫೋನ್ ಈ ಕೆತ್ತಾಳ ಮಿಟಕ್ಲಾಡಿ. ಹಲೋ ಶೋಭಾ, ಮಾತಾಡ. ಏನಿಲ್ಲ ಸೋನಲ್, ಹೆಂಗದಿರಿ? ಮತ್ತೆಲ್ಲ ಆರಾಮೈತಲ್ಲ? ಶೋಭಾ ಶೋಭಾ, ನಾವು ಮಾತ್ರ ಫಸ್ಟ್ ಕ್ಲಾಸ್ ಆಗಿದ್ದೀವಿ, ನೀವು ಆರಾಮದಿರಂತ ಅನ್ಕೊಂಡೇನಿ. ಹ್ಮ್ ಕಂಡ ಕಂಡ ಗಂಡಸರು ಕೊಟ್ಟಾಗ ಈ ಮನೆಯಿಂದ ಆ ಮನಿ, ಆ ಮನೆಯಿಂದ ಈ ಮನಿ ಓಡಾಡ್ತಾಳ. ತಾ ನೋಡಿದ್ರ ಫಸ್ಟ್ ಕ್ಲಾಸ್ ಇರ್ತಾಳ, ಆಮೇಲೆ ಹೆಚ್ಚಿಗೆ ಆದ್ರ ತಡ ಕ್ಲಾಸು ಹಾಕಾಳ. ಹೌದು, ಇಷ್ಟು ದಿನ ಆಗಿಂದ ಏನು ನಿಮ್ ಶಂಕರ ಮಾವನ್ ನೆನಪಾಗೈತಿ, ನಂದು ನೆನಪಾದಂಗೈತಿ. ಏನಿಲ್ಲ ಸೋನಲ್, ಹಂಗ ಹೆಂಗ ಆರಾಮದಿರನ ಅಂತ ಕೇಳಕ್ ಫೋನ್ ಮಾಡಿದ್ದೆ ಅಷ್ಟೇ, ಮತ್ತೇನೂ ಇಲ್ಲ. ಹ್ಮ್ ನಮಗೇನ ಆರಾಮ ದೊಡ್ಡ ಸಿಟಿ ಒಳಗದೇವಿ. ಅಷ್ಟಕ್ಕೂ ನಿಮ್ಮ ಮಾವ ಭಾಳ ಚಂದ ನೋಡ್ಕೋತಾನ ನನಗೆ, ಭಾಳ ಪ್ರೀತಿಯಿಂದ ನೋಡ್ಕೋತಾನ. ಖಂಡಿತ ಹೇಳ್ತೇನೆ ನಾನು, ಅವ್ರನ್ನ ಪಡೆಯಕ ಭಾಳ ಪುಣ್ಯ ಮಾಡೇನಿ. ಮದುವೆಗಿದ್ದ ಗಂಡ ಸುದ ಅವನ ಹೆಂಡತಿನ ಅಷ್ಟು ಚಂದ ನೋಡ್ಕೊಳಂಗಿಲ್ಲ, ಹಂಗ ನನ್ನ ನನ್ನ ಶಂಕರ ಅತೀ ಪ್ರೀತಿಯಿಂದನ ನೋಡ್ಕೋತಾನ. ನೋಡ ನೋಡಿ ಎಡ್ಸೊಕ್ಕ, ಆ ನಾನು ನನ್ನ ಗಂಡ ಚಂದಾಗಿ ಪ್ರೀತಿಲೇ ಇಲ್ಲ ಅಂತ ಹೇಳಕ್ ಕುಂತಾಳ. ಈಕಿ ಮಾತಿನ ಅರ್ಥ ಅದ, ನನಗಷ್ಟು ತಿಳಿಯಂಗಿಲ್ಲನ? ಸೋನಲ್, ನೀನ್ ನೆನಪಾರಿ ಅಂತ ಕಾಣಿಸ್ತತಿ. ನಾನು ಸುರೇಶ್ ಅವರು ಇಡೀ ಊರಾನ್ ಹಿರಿಯರ ಮುಂದ ಸಪ್ತಪದಿ ತುಳಿದ ಅಗ್ನಿ ಸಾಕ್ಷಿಯಾಗಿ ಮದ್ವಿ ಮಾಡ್ಕೊಂಡೇವಿ. ಏನ ಅಷ್ಟಕ್ಕೂ ನಿಮ್ಮಂಗ ಗುಟ್ಟಾಗಿ ಇರುವಂತ ಅವಶ್ಯಕತೆ ನಮಗಿಲ್ಲ. ರಾಜಾರೋಷವಾಗಿ ಸ್ವಚ್ಛಂದ ಹಕ್ಕಿಯಂಗ ಎಲ್ಲ ಬೇಕಲ್ಲ ಅಡ್ಡಾಡ್ತೀವಿ, ಆರಾಮ್ ಹೆಂಗ್ ಬೇಕಂಗ ಇರ್ತೇವಿ. ಏನ ಶಟ್ಟಿ ಬರ್ಮೌತ್. ಪಾಪ ಮೇಡಮ್ಗೆ ಸಿಟ್ಟು ಬಂತು ಏನು? ಹ್ಮ್ ಇದ್ದಿದ್ದು ಇದ್ದಂಗ ಹೇಳಿದ್ರ ಎದ್ದು ಬಂದು ಎದಿ ಗುದಿತಾರಂತ. ಇದಕ್ಕ ನೋಡ್ರಿ ಸೋನಾಲ್, ಒಂಚೂರ ಶಂಕರ್ ಮಾವರ ಹತ್ರ ಫೋನ್ ಕೊಡು, ಒಂದ್ ಸ್ವಲ್ಪ ಮಾತಾಡೋದಿತ್ತು. ಒಂದ್ ಸ್ವಲ್ಪ ಫೋನ್ ಕೊಡ್ಬೇಕನ? ಅದೇ ಈ ಜನ್ಮದಾಗ ಸಾಧ್ಯ ಇಲ್ಲ. ನೋಡ್ ಸೋನಾಲ್, ನಾನ ಚಲೋದಕ್ಕ ಚಲೋ, ಕೆಟ್ಟ ಬಂದ್ರ ಅತಿ ಕೆಟ್ಟ. ನನ್ ತಲೆ ಕೆಟ್ರ ನೀನು ಕೂಡ ಶಂಕರ್ ಮಾವರ ಹೋಗಿ ಎಲ್ಲ ಒಂದ್ ಕಡೆ ಮನಿ ಮಾಡ್ಕೊಂಡ್ ಅದಾರಂತ ಹೇಳ್ಬಿಡ್ತೇನೆ. ಮತ್ತೆ ಹುಚ್ಚಿ ಹುಚ್ಚಿ ಹೇಳಲ್ಲ, ನಿನಗ್ಯಾರು ಬೇಡ ಅಂದಾರ? ಹ್ಮ್.
ನಾವ್ ಯಾರ ಕೈಗೂ ಸಿಗದೇ ಇರುವಷ್ಟು ದೂರ ಬಂದೇವಿ. ನೀನು ಬೇಕಾದರೂ ಬೇಕಾದ ಹೇಳಿದ್ರು ನಾನ್ ಮಾತ್ರ ಸಿಗಲ್ಲ. ಸೋನಲ, ನಿನಗೊಂದು ಟೈಮ್ನಾಗ ನಾನೇ ಹೆಲ್ಪ್ ಮಾಡಿದ್ದಂತ ಮರ್ಯಾಕ್ ಹೋಗ್ಬೇಡ. ಅದಕ್ಕ ಸ್ವಲ್ಪ ಶಂಕರ್ ಮಾವರ ಹತ್ರ ಫೋನ್ ಕೊಡು, ನನಗೆ ಅರ್ಜೆಂಟ್ ಮಾತಾಡೋದೈತಿ. ನನ್ನ ಶಂಕರ ಈಗ ಯಾರ ಜೊತೆನೂ ಮಾತಾಡುವಂತ ಪರಿಸ್ಥಿತಿಯೊಳಗಿಲ್ಲ. ಈಗ ಅವರ ಇಡೀ ಮನಸ್ಸಿನ ತುಂಬ ಬರೀ ಸೋನಲ್ ಅದ. ಕುಂತ್ರೂ ಸೋನಲ್, ನಿಂತ್ರೂ ಸೋನಲ್, ಕೆಮ್ಮ ಬಂದ್ರು ಸೋನಲ್ಲ ಅಂತಾರ. ಛೀ, ಮನೆ ಹಾಳಿ ತೋರ್ಸಿದೆಲ್ಲ ನಿನ್ನ ಕಂತ್ರಿ ಬುದ್ಧಿ. ಮನೆ ಹಾಳಿ ನಾ ಅಲ್ಲ, ಆ ಮನಿ ಸೊಸಿ ನೀನ್ ಮನೆ ಹಾಳು ಮಾಡಿದ್ದ. ನಿಮ್ ಭಾವಗ ಮನಿ ಬಿಟ್ಟು ಓಡಿ ಹೋಗಕ್ ಸಹಾಯ ಮಾಡ್ದಕ್ಕಿ ನೀನ, ನೆನಪೈತಿಲ್ಲ? ಹ್ಮ್ ಜೀವನದಾಗ ಮಾಡಿದ್ದ ದೊಡ್ಡ ತಪ್ಪದ. ಆ ಒಂದು ತಪ್ಪಿಂದ ನನ್ನ ಸಂಸಾರದಾಗ ಬಿರುಗಾಳಿ ಎದ್ದೈತಿ. ಅದಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ. ನೋಡ್ ಸೋನಲ, ಕಡೆ ಸರ್ತಿ ಕೇಳ್ತಾನೆ, ಫೋನ್ ಕೊಡು ಶಂಕರ್ ಮಾವರ ಹತ್ರ. ಕೊಡಂಗಿಲ್ಲ, ಏನ್ ಮಾಡ್ತಿ ಮಾಡ್ಕೋ. ಇದ ಲಾಸ್ಟ್ ಈ ನಂಬರಿಗೆ ಫೋನ್. ಯಾಕಂದ್ರ ಈಗ ಈ ಸಿಮ್ ತೆಗೆದು ಬೇರೆ ಸಿಮ್ ಹಾಕೋತೇನೆ. ಓಕೆ, ಬಾಯ್. ಫೋನ್ ಕಟ್ ಮಾಡಿದ್ಲ. ಏನ್ ಮಾಡ್ಲಿ? ಮನ್ಯಾಗ ಯಾರ್ದಾರ ಮುಂದೆ ಈ ವಿಷಯ ಹೇಳಿದ್ನಂದ್ರ ಈಕಿ ನಂಬರ್ ನಿನ್ ಕಡೆ ಹೆಂಗ್ ಬಂತು ಅಂತ ಕೇಳ್ತಾರ. ಅವ್ರನ್ನೇನಾದ್ರೂ ಸಿಕ್ರಂದ್ರ ಇಬ್ರು, ಈಕಿನೇನಾರ ಕೇಳಿದ್ರೆ ಪೊಲೀಸರು ನನ್ನ ಹೆಸರು ಹೇಳ್ಬಿಟ್ಲಂದ್ರ, ಅಯ್ಯೋ, ನಾನು ಮೊದ್ಲ ಸುರೇಶ್ ಅವರು ದೂರ ಆಗಾಕತ್ತಾರ, ಆಮೇಲೆ ಜೀವನದುದ್ದಕ್ಕೂ ಗಂಡ ಹೆಂಡತಿ ದೂರ ಇರ್ಬೇಕಾಕತ್ ನಾವು. ಶಂಕರ್ ಮಾವನ್ ಫೋನ್ ಈಕಿ ಕಡೆ ಐತಿ ಅಂದ್ರ ಅವ್ರ ನಂಬರ್ ಅಂತೂ ನನಗೆ ಈ ಜನ್ಮದಾಗ ಸಿಗಂಗಿಲ್ಲ. ಯಾವ ಊರಾಗ ಅದಾರಂತೂ ಗೊತ್ತಿಲ್ಲ. ಏನ್ ಮಾಡ್ಲಿ? ಛೇ, ಇದ್ದಿದ್ದೊಂದು ಅವಕಾಶನೂ ಕೈ ಬಿಟ್ಟು ಹೋತ. ಈಗ ಸ್ವಲ್ಪ ದಿನ ಸುಮ್ಮನಿರ್ತೇನೆ, ಸ್ವಲ್ಪ ಎಲ್ಲ ವಾತಾವರಣ ತಿಳಿಯಾಗ್ಲಿ, ಆಮೇಲೆ ಏನಾದ್ರೂ ಒಂದು ಉಪಾಯ ಹುಡುಕ್ತೇನೆ.